ಜೂನ್ ಇಪ್ಪತ್ತೇಳರಂದು ಕೆಂಪೇಗೌಡ ಜಯಂತಿ ಆಚರಣೆ ಮಾಡಲು ನಿರ್ಧಾರ. ಮೈಸೂರು ಜಿಲ್ಲೆ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಕೆಆರ್ ನಗರ ಮತ್ತು ಸಾಲಿಗ್ರಾಮ ಅವಳಿ ತಾಲೂಕಿನಲ್ಲಿ ಕೆಂಪೇಗೌಡ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲು ಶಾಸಕ ಡಿ ರವಿಶಂಕರ್ ನೇತೃತ್ವದಲ್ಲಿ ತಾಲೂಕು ಕಚೇರಿಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯಲ್ಲಿ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಮತ್ತು ಶಾಸಕರು ಸೇರಿದಂತೆ ತಹಸೀಲ್ದಾರ್ ಮತ್ತಿತರರು ಹಾಜರಿದ್ದು, ಈ ಬಾರಿ ಸಾಲಿಗ್ರಾಮ ತಾಲೂಕಿನಲ್ಲಿ ಕೆಂಪೇಗೌಡ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲು ನಿರ್ಧಾರ ಮಾಡಲಾಯಿತು. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಮಾಡಲು ತಾಲೂಕು ಆಡಳಿತಕ್ಕೆ ಶಾಸಕ ಡಿ ರವಿಶಂಕರ್ ಸೂಚಿಸಿದರು. ಸಭೆಯಲ್ಲಿ ಶಾಸಕ D Ravishankar, tahsildar C S Poornima, E O Harish, ಪುರಸಭೆ ಮುಖ್ಯ ಅಧಿಕಾರಿ ಡಾಕ್ಟರ್ ಜಯಣ್ಣ, ತಾಲೂಕು ಆರೋಗ್ಯ ಆಡಳಿತಾಧಿಕಾರಿ ಡಾಕ್ಟರ್ ನಟರಾಜ್, ಒಕ್ಕಲಿಗ ಸಂಘದ ಅಧ್ಯಕ್ಷ ಎಂ ಟಿ ಅಣ್ಣೇಗೌಡ, ನಿರ್ದೇಶಕ M J Kumar, Udayashankar, M J Ramesh, Gandhanahalli Venkatesh, Mirle Nandish, Nataraj, Lekkikuppe Manjegowda, ವಕೀಲ ಹರೀಶ್ ಸುಬ್ರಹ್ಮಣ್ಯ, ಕೊತ್ವಾಲ್ ಮಂಜು, ಲೋಕನಾಥ್, ಜಯಂತ್, ಗರ್ಗಮ್ಮ ಸೋಮಣ್ಣ, ಎಂ ಜೆ ಕುಮಾರ್, ಶ್ರೀನಿವಾಸ್, ತೋಟಪ್ಪ ನಾಯಕ ಸೇರಿದಂತೆ ಹಲವರು ಇದ್ದರು.
ಒಬ್ಬರು ಸಭೆಗೆ ಜಯಂತಿಯ ಆಚರಣೆ ವಿಚಾರವಾಗಿ ಸಲಹೆಗಳನ್ನ ಕೊಡ್ಬೋದು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸಲಹೆ ಸಮಸ್ತ ಬಂಧುಗಳು ಒಟ್ಟಾರೆಯಾಗಿ ತಾಲೂಕಿನ ಅಧಿಕಾರಿಗಳ ಸಮೇತವಾಗಿ ಜೊತೆಗೆ ನಮ್ಮೆಲ್ಲ ಜನಸಾಮಾನ್ಯರ ಸಮೇತವಾಗಿ ಆ ಒಂದು ಆಚರಣೆಯನ್ನ ಅತ್ಯಂತ ಅರ್ಥಪೂರ್ಣವಾದ ರೀತಿಯಲ್ಲಿ ಆಚರಣೆಯನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಯಾರು ಮಕ್ಕಳು ಇವತ್ತು ಎಸ್ ಎಸ್ ಎಲ್ ಸಿ ಇರ್ಬೋದು, ದ್ವಿತೀಯ ಪಿ ಯು ಸಿ ಇರ್ಬೋದು, ನೀಟಲ್ಲಿ ಇರ್ಬೋದು, ಉತ್ತಮವಾದ ರೀತಿಯಲ್ಲಿ ಸಾಧನೆ ಮಾಡಿದಾರಲ್ಲ ಅವರನ್ನು ಕೂಡ ಈ ಒಂದು ಪಟ್ಟಿಯಲ್ಲಿ ಆಯ್ಕೆ ಮಾಡಿ. ಯಾಕಂದ್ರೆ ಅಂತ ಮಕ್ಕಳನ್ನ ನೋಡಿ ಇನ್ನಿತರರಿಗೂ ಕೂಡ ಅದು ಸ್ಫೂರ್ತಿದಾಯಕವಾಗಬೇಕು.
ಸಾಲಿಗ್ರಾಮದಲ್ಲಿ ಮಾಡ್ಬೋದಾ ಅಥವಾ ಕ್ಯಾನ್ಗಲ್ ಮಾಡ್ಬೋದಾ ಅನ್ನೋ ಸ್ಥಿತಿಗೆ ಅವರು ಯಾವುದನ್ನು ಪರಿಗಣಿಸಕ್ ಆಗದಿರೋ ಸಂದರ್ಭ ಇರೋದ್ರಿಂದ ಶಾಸಕರ ಮೇಲೆ ನಾವು ಯಾವುದನ್ನು ಪರಿಣಾಮ ಹೇರ್ದೇನೆ ಒಕ್ಕಲಿಗ ಸಮಾಜ ಅಧ್ಯಕ್ಷರು ಮತ್ತು ಡೈರೆಕ್ಟರ್ಗಳು ಒಕ್ಕಲಿಗ ಬಾಂಧವರಿದ್ದಾರೆ, ಅಧಿಕಾರ ಇದೆ, ಅವರ ಪೂರ್ವಭಾವಿಯಲ್ಲೇ ಒಂದು ಸಭೆ ನಡೆಸಿ ಸಾಲಿಗ್ರಾಮದಲ್ಲಿ ಕಟ್ಟಡ ಅರ್ಧಕ್ಕೆ ನಿಂತೋಗಿದೆ. ಆ ಸಾಲಿಗ್ರಾಮ ಕಟ್ಟಡನ ಪುನಶ್ಚೇತನಗೊಂಡು ಅದು ಅತಿ ಶೀಘ್ರ.
ಈ ಸಾರಿ ನೆಕ್ಸ್ಟ್ ಬಾರಿ ನಾವು ಸಾಲಿಗ್ರಾಮ ತಾಲೂಕಲ್ಲೇ ಮಾಡಬೇಕು ಅನ್ನೋದು ನಮ್ಮ ಶಾಸಕರಾದ ಕೂಡ ಹೇಳಿದರು. ಹಾಗಾಗಿ ಈ ಒಂದು ಜಯಂತಿಯನ್ನ ನಾವು ಸಾಲಿಗ್ರಾಮ ತಾಲೂಕಲ್ಲೇ ಮಾಡಬೇಕು ಅಂತ ನಮ್ಮ ಒಂದು ನಮ್ಮ ಸಾಲ ಸಾಲಿಗ್ರಾಮ ತಾಲೂಕಿನ ಎಲ್ಲ ಮುಖಂಡರ ಒಂದು ಒತ್ತಾಯವಾಗಿರುತ್ತೆ. ಹಾಗಾಗಿ ತಾವು ದಯಮಾಡಿ.
ನಮ್ಗೆ ಅದು ರಾಜಕೀಯ ಬೇಡ. ಈ ಕೆಂಪೇಗೌಡರ ಜಯಂತಿ ಮಾಡಬೇಕು, ಮಾಡೋಣ. ನನ್ನ ಒಂದು ಕಳಕಳಿ ನಿಮ್ಮಲ್ಲಿ ಎಮ್ ಎಲ್ ಎಗೆ ಏನು ಅಂತಂದ್ರೆ, ನಮ್ಮ ಮಿರ್ಲೆಯಲ್ಲೂ ಕೂಡ ಒಂದು ಸಮುದಾಯ ಭವನ ಇದೆ.
ಸಾರ್ವಜನಿಕ ಸಮುದಾಯ ಭವನ ಅಂತ ಹೇಳಿ ಲಾಸ್ಟ್ ಟೈಮು ಅದನ್ನ ಮಾಜಿ ಎಂ ಎಲ್ ಎ ಅವರು ಐದು ಲಕ್ಷ ಹಾಕಿವಿನಿ, ಹತ್ತು ಲಕ್ಷ ಹಾಕಿವಿನಿ ಅಂತ ಪೀಠಿಕೆಗಳು ಮಾಡ್ಕೊಂಡ್ರು. ಆಮೇಲೆ ಇನ್ನೊಂದು ದೋ ಬಹಳ ಬೇಜಾರಾಯ್ತದೆ ಹೇಳೋದಿಕ್ಕೆ, ನಮ್ಮವರೊಬ್ರು ಯಾರೋ ಒಕ್ಕಲಿಗರು ಸಾಧನೆ ಮಾಡಿದೀನಿ ಅಂದಾಗ ಐದು ಸಾವಿರ ರೂಪಾಯಿ ದುಡ್ಡು ಕೊಡೋಕ್ ಆಗದಿರೋರೆಲ್ಲ ಇವತ್ತು ಬಂದು ಮೀಟಿಂಗ್ ಅಲ್ಲಿ ಕೂತ್ಕೊಂಡು ನಮ್ಮ ಒಕ್ಕಲಿಗರು ಮುಂದಕ್ಕೆ ತನ್ನಿ, ಅಲ್ಲಿ ಮಾಡೋಣ ಇಲ್ಲಿ ಮಾಡೋಣ, ಇವೆಲ್ಲ ಮಾತಲ್ಲಿರ್ಬಾರ್ದು, ಕೃತಿಲಿರ್ಬೇಕು. ಮಾಡ್ಬೇಕು ಕೆಲಸನ. ಬರೀ ಮೈಕ್ ಸಿಕ್ತಾಗ ಮಾತಾಡೋದಲ್ಲ, ಜೋಬಿಂದ ತೆಗೆದುಕೊಡ್ಬೇಕು ನಮ್ಮವ್ರು ಏನೋ ಮಾಡ್ತಾವ್ರೆ ಅಂತ. ಬರೀ ಗುಡ್ಯಾ ಕೊಡೋದು, ಹಾರ ಕೊಡೋದೆಲ್ಲ ಮಾಡೋದು.
ಏನು ಹಿಂದೆ ನಡ್ಕೊಂಬಂದಿತ್ತು ಅದೇ ರೀತಿ ತಾಲೂಕು ಆಡಳಿತ ಮತ್ತು ತಾಲೂಕು ಒಕ್ಕಲಿಗ ಸಂಘ ಸಂಯುಕ್ತವಾಗಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ನಮ್ಮಿಂದ ಏನು ಸಹಕಾರ ಬೇಕೋ ನಾವು ಒಕ್ಕಲಿಗ ಸಂಘದಿಂದ ನೀಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ವಿಧವಾದ ಸಹಕಾರನ ಶಾಸಕರು ನೀಡ್ತೀವಿ ಅಂತೇಳಿ ನಾನು ಭರವಸೆ ಕೊಟ್ಟು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಇರೋದನ್ನ ಹೇಗೆ ನಾವು ನಡೆಸಬೇಕು ಅನ್ನೋದನ್ನ ತೀರ್ಮಾನ ಮಾಡೋದಕ್ಕೆ ಹಿರಿಯರ ಸಮ್ಮುಖದಲ್ಲಿ, ಮಾನ್ಯ ಶಾಸಕರ ಸಮ್ಮುಖದಲ್ಲಿ ಈ ತೀರ್ಮಾನ ಕೈಗೊಳ್ಳೋದಕ್ಕೆ ನಾವು ಸಭೆಯನ್ನ ಕರೆದಿದ್ವಿ. ಆಗಿದ್ದಾವೆ, ಸಾಲಿಗ್ರಾಮದಲ್ಲಿ ಮಾಡಬೇಕು, ಕೆ ಆರ್ ನಗರದಲ್ಲಿ ಮಾಡಬೇಕು ಅನ್ನೋದನ್ನು ಕೊನೆಯದಾಗಿ ನಾವು ಸಾಲಿಗ್ರಾಮದಲ್ಲಿ ಮಾಡಬೇಕು ಅನ್ನೋದನ್ನ ತೀರ್ಮಾನ ಮಾಡಲಾಗಿದೆ. ಅದರಂತೆ ನಾವು ಆ, ಅದಕ್ಕೆ ಗೊತ್ತಿದೆ, ಈಗ ನಮ್ಗೆ ಇನ್ನು ಹತ್ತು ದಿನ ತ- ಸಮಯ ಇರೋದ್ರಿಂದ ನಾವು ನಮ್ಮ ಕಡೆಯಿಂದ ಏನ್ ತಾಲೂಕು ಆಡಳಿತ ಕಡೆಯಿಂದ ಸಾಲಿಗ್ರಾಮ ತಾಲೂಕು ಆಡಳಿತ ಮತ್ತು ಕೆ ಆರ್ ನಗರ ತಾಲೂಕು ಆದ್ಯ ಕರ್ತವ್ಯ ಆಗಿರುತ್ತೆ. ಅವರು ಇನ್ವಿಟೇಷನ್ ಮಾಡಿಸ್ಬೇಕಾಗುತ್ತೆ. ಹಾಗಾಗಿ ಪ್ರಧಾನ ಭಾಷಣಗಾರರಿದ್ರೆ ಅವ್ರ ಹೆಸರು.